ನಮಸ್ಕಾರ ರೀ, ಹೆಂಗಿದ್ದೀರಿ? ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ, ನಾನಂತೂ ಚೆನ್ನಾಗಿದ್ದೀನಪ್ಪ. 2 ದಿನ ಆಗಿತ್ತು ರೀ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಪ್ಪ ಅಂದರೆ ಕೋಳಿ ಫಾರಮ್ ಸ್ವಚ್ಛತೆ ಮಾಡ್ತಾಯಿದ್ವಿ. ಅದನ್ನು ಹೇಗೆ ಸ್ವಚ್ಛತೆ ಮಾಡಬೇಕಪ್ಪ ಅನ್ನೋದ್ರ ಬಗ್ಗೆ ಒಂದು ಸಿಂಪಲ್ಲಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ವಿಡಿಯೋನ ಸಂಪೂರ್ಣ ನೋಡಿ, ಕಟ್ ಕಟ್ ಮಾಡಿ ನೋಡಬೇಡಿ, ಯಾಕಂದರೆ ನಿಮ್ಗೇನು ಅರ್ಥ ಆಗೋದಿಲ್ಲ ಬಂಧುಗಳೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಂಧುಗಳೇ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಪೂರ್ಣ ಪ್ರಮಾಣ ಇಷ್ಟ ಆದರೆ ಬೆಲ್ ಐಕಾನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋ ನಿಮ್ಮ ಮೊಬೈಲಿಗೆ ಬರ್ತಾವ್ರಿ. ನೀವು ಕೋಳಿ ಬಿಡಬೇಕಾದ್ರೆ ಏನೇನು ಸಿದ್ಧತೆಗಳನ್ನು ಮಾಡ್ಬೇಕು ಅನ್ನೋದು ನಿಮಗೂ ಅರ್ಥ ಆಕತಿ ಬಂಧುಗಳೇ. ಈ ಮಾತು ಮಾತಾಡೋದ ಬೇಡ ಬಂಧುಗಳೇ, ವಿಡಿಯೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ ಬಂಧುಗಳೇ. ಹಾಂ ಬಂಧುಗಳೇ, ಏನಪ್ಪ ಅಂದ್ರೆ ಕೋಳಿ ಹೋದ್ಮೇಲೆ ನಾವು ಏನು ಮಾಡ್ಬೇಕಂದ್ರೆ ಗೊಬ್ಬರ ಎಲ್ಲ ಕ್ಲೀನ್, ಒಂದು ಹಕ್ಕಳು ಇಲ್ದಂಗೆ ಕ್ಲೀನಾಗಿ ಎಲ್ಲ ಕಿತ್ತು ತಿಪ್ಪಿಗೆ ಹಾಕ್ಬೇಕು ರೀ, ದೂರಾಗಿ ಹಾಕ್ಬೇಕು. ಹಾಕಿ ಆದ್ಮೇಲೆ ಎಲ್ಲ ನಾವು ಈ ಜೇಡ ಗೀಡ ಎಲ್ಲ ನೋಡ್ರಿ ಬಂಧುಗಳೇ, ಈ ಜೇಡ ಗೀಡ ಇದ್ದಿದ್ದನ್ನ ಎಲ್ಲ ಹೊಡ್ಕೋಬೇಕು ಮೊದಲು. ಹೊಡ್ಕೊಂಡು ಆದ್ಮೇಲೆ ನಾವು ಏನು ಮಾಡ್ಬೇಕಂದ್ರೆ ನೆಲಕ್ಕೆ ಸಿಮೆಂಟ್, ಒಬ್ಬೊಬ್ಬರು ಸಿಮೆಂಟ್ ಕಾಂಕ್ರೀಟ್ ಹಾಕಿರ್ತಾರೆ ರೀ, ಅವರು ಡಿಟರ್ಜೆಂಟ್ ಪೌಡ್ರು ಹಾಕಿ ತೊಳೆದು ಬಿಟ್ಟಿರ್ತಾರೆ ರೀ. ನಮ್ದು ನೆಲ ಇದ್ದರೆ, ನೆಲ ಇದ್ದಿದ್ದ ಫಾರ್ಮ್ನವ್ರು ನಾವೆಲ್ಲ ಏನು ಮಾಡ್ತೇವಪ್ಪ ಅಂತಂದ್ರೆ ಸಗಣಿ ರಾಡ್ಯಾಗ ಸ್ವಲ್ಪ ಸುಣ್ಣದ ಪೌಡ್ರ್ ಹಾಕಿ ನಾವು ಸಾರ್ಸ್ಕೊಳ್ತೇವೆ ರೀ. ಹಿಂಗೆ ನೋಡಿರಿ, ಇಲ್ಲಿ ಹೆಂಗೆ ಸಾರ್ಸ್ಕೊಂಡಿದ್ದೀವಿ ನೋಡಿರಿ, ಈ ರೀತಿ ಸಾರ್ಸ್ಕೊಳ್ತೇವೆ ರೀ ನಾವು. ಸಾರ್ಸ್ಕೊಂಡು ಆದ್ಮೇಲೆ ಒಂದು 2 ದಿನ ಮ್ಯಾಲೆ ಒಣಗ್ತೈತಿ ರೀ ಅದು ಪೂರ. ಒಣಗಿಂದ ಒಂದ್ಸಲ ಶಿಸ್ತಾಗಿ ಕಸ ಹೊಡ್ಕೊತೇವೆ ರೀ. ಕಸ ಹೊಡ್ಕೊಂಡು ಮ್ಯಾಲೆ ಅದು ಏನೇನಾರ ಹೊಲಸದು ಬಂದಿದ್ದು ನಾವು ದುಂಡು ಮಾಡಿ ತಿಪ್ಪಿಗೆ ಹಾಕ್ತೇವೆ ರೀ. ಆಮೇಲೆ ತಿಪ್ಪಿಗೆ ಹಾಕಿದ ಮೇಲೆ ಮೇನ್ ಒಂದು ವಿಷಯ ಏನಪ್ಪ ಅಂತಂದ್ರೆ, ನಾವು ಈ ಪೈಪ್ನ, ಇಲ್ಲಿ ಪೈಪ್ ಕಾಣ್ತಾ ಇದ್ದಾವಲ್ಲ ರೀ, ಈ ಡ್ರಿಂಕರ್ ಪೈಪ್ನ main acid detergent powder shampoo ಹಾಕಿ ತೊಳಿಬೇಕ್ರಿ ಇದನ್ನು. ಇದ್ರೊಳಗೆ ಏನಾಗಿರ್ತೈತಪ್ಪ ಅಂತಂದ್ರೆ ಹೊಲಸದು ಕುಂತಿರ್ತೈತಿ ರೀ. ಹೊಲಸು ನೊಣದ ಹಿಕ್ಕಿ, ನೊಣದ ಲಾಳ ಅದು ಕುಂತಿರ್ತೈತಿ ರೀ. ಅದನ್ನೆಲ್ಲ ಡಿಟರ್ಜೆಂಟ್ ಸೋಪು ಡೂಪ್ಲಿಕೇಟ್ ಇದು ಸಿಗ್ತೈತೆ ರೀ ಆ್ಯಸಿಡ್, ಅದನ್ನು ತೊಗೊಂಬಂದು ಹಚ್ಚಿ ಎಲ್ಲ ಕ್ಲೀನಾಗಿ ಒರೆಸ್ಬೇಕು ನೋಡಿರಿ. ಇಲ್ಲಿ ಹೆಂಗೆ ಕಾಣ್ತಾವೆ ನೋಡಿರಿ, ಹೊಸ ಪೈಪ್ ಕಂಡಂಗೆ ಕಾಣ್ಬೇಕು ರೀ ಇವು. ಇವೆಲ್ಲ ನೊಣ ಅದು ಕುಂತೆಲ್ಲ ಹೊಲಸಾಗಿರ್ತಾವೆ ರೀ. ಈ ರೀತಿ ಕ್ಲೀನಾಗಿ ಒರೆಸ್ಬೇಕು ರೀ. ಒರೆಸ್ಕೊಂಡು ಆಮೇಲೆ ಇದ್ರ ಮೇಲೆ ಪೈಪ್, ನೀರಿನ ಪೈಪ್ಲೈನ್ ಬಂದಿರ್ತೈತ್ರಿ ರೀ, ಇದನ್ನೆಲ್ಲ ತೊಳ್ಕೊಬೇಕ್ರಿ ನಾವು. ಏನಪ್ಪ ಅಂದ್ರೆ ಅದು ಇದೇ ಸೇಮ ಆಸಿಡ್ ನೀರಿನ್ಯಾಗ ಡಿಟರ್ಜೆಂಟ್ ಪೌಡ್ರ್ ಸೋಪಿನ ಪುಡಿ ಹಾಕಿ ಈ ರೀತಿ ಅರ್ಬಿಲೆ ಪೂರ ಕ್ಲೀನಾಗಿ ಒರೆಸ್ಕೋಬೇಕ್ರಿ. ಇದನ್ನು ಒರೆಸ್ಕೊಂಡಾದ್ಮೇಲೆ ನಾವು ಮರಿ ಬಿಡುವಂಥ ಜಗದಾಗ ಏನು ಮಾಡ್ಬೇಕ್ರಿ, ಇನ್ನು 1-2 ದಿನ ಬರ್ತಾವಂದಾಗ ಈ ರೌಂಡ ಪೂರ್ತಿ ಮರಿ ಬಿಡೋ ಜಾಗ ಪೂರ್ತಿ ಸುಣ್ಣದ ಪೌಡ್ರ್ ಹೊಡಿಬೇಕ್ರಿ ಮೊದಲು. ಅದನ್ನು ಯಾಕೆ ಹೊಡಿಬೇಕಪ್ಪ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಾಗ ಹೇಳ್ತೇನೆ ರೀ. ಆಮೇಲೆ ಇದನ್ನೆಲ್ಲ ಸುಣ್ಣದ ಪೌಡ್ರ್ ಹೊಡ್ಕೊಂಡ್ರಿ, ಹೊಡ್ಕೊಂಡಾದ್ಮೇಲೆ ಕೋಳಿ ಮರಿ ಬರೋ ದಿವಸ ಅವಕ್ಕೆ ಮನೆ ಮಾಡ್ಕೋಬೇಕ್ರಿ. ಸೀಲಿಂಗ್ ಎಲ್ಲ ಕಟ್ಕೊಂಡು ಸೀಲಿಂಗ್ ಕಟ್ಟೋದನ್ನು ಮುಂದಿನ ವಿಡಿಯೋದಾಗ ಸೀಲಿಂಗ್ ಸುಣ್ಣ ಹೊಡೆಯೋದ್ರ ಮಾಹಿತಿ, ಸುಣ್ಣ ಯಾಕೆ ಹೊಡಿಬೇಕು ನೆಲಕ್ಕೆ ಕೋಳಿ ಮರಿ ಬಿಡೋದಕ್ಕಿಂತ ಮೊದಲು, ಇವನ್ನೆಲ್ಲ ನಾನು ಮುಂದಿನ ವಿಡಿಯೋದಾಗ ಹೇಳ್ತೇನೆ ರೀ. ನೋಡಿರಿ ಬಂಧುಗಳೇ, ಈ ರೀತಿ ಕ್ಲೀನ್ ಇಟ್ಕೊಂಡಾಗ ನಾವು ಕೋಳಿ ಮರಿಗಳನ್ನ ಆರೋಗ್ಯಕರವಾಗಿ ಬೆಳೆಸ್ಬೋದು ರೀ. ಇಲ್ಲ ಅಂತಂದ್ರೆ ನಾವು ಅದೇ ಗೊಬ್ಬರದಾಗ ಅದನ್ನೆಲ್ಲ ಅಷ್ಟೇ ಸುಮ್ಮನೆ ಬರ್ಲು ಹೊಡೆದು ಸಗಣಿಲೆ ಸಾರಿಸ್ದ ಸುಣ್ಣ ಹೊಡಿಲಂಗೆ ನಾವು ಬೆಳೆಸಿದ್ರೆ ಬಂಧುಗಳೇ, ಕೋಳಿ ವೇಟು ಬರೋದಿಲ್ಲ, ಕೋಳಿ ಬರೋಂಗೇ ಇಲ್ಲ, ಕೋಳಿ ಎವರೇಜ ಬರೋದಿಲ್ಲ, ಗ್ರೋತು ಆಗೋದಿಲ್ಲ, ಮೋಟಾಲಿಟಿ ಆಗಕ್ಕೆ ನಿಲ್ತಾವೆ ರೀ. ಅದಕ್ಕಾಗಿ ಬಂಧುಗಳೇ ಈ ರೀತಿ ಕ್ಲೀನ್ ಮಾಡಿ ಇಟ್ಕೋಬೇಕು ರೀ. ಜೇಡ ಅಂತೂ ಕಟ್ಟಿರಬಾರ್ದು. ನಾನು ಇನ್ನೂ 2 ದಿನ ಆಯ್ತು ರೀ ನಾವು ಕೋಳಿ ಬಿಡೋದು. ಕೋಳಿ ನಾನು ಬಿಟ್ಟ ಮ್ಯಾಲೆ ಬಿಡೋಕ್ಕಿಂತ ಮುಂಚೆ ಒಂದು ದಿನ ಕೋಳಿ ಬರ್ತಾವ ಅನ್ನೋ ದಿವಸ ನಿಮಗೊಂದು ಸುಣ್ಣದ ಮಹತ್ವ ಮತ್ತು ಕೋಳಿ ಮರಿಗಳನ್ನ ಯಾವ ರೀತಿ ನಾವು ಮನೆ ಮಾಡ್ಕೊಂಡು ಬಿಡಬೇಕು, ಮತ್ತು ಏನಪ್ಪ ಅಂತಂದ್ರೆ ಸೀಲಿಂಗ್ ಹೇಗೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡಿ ಬಂಧುಗಳೇ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಬಂಧುಗಳೇ.